ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಒಬ್ಬರು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ಇವತ್ತು ನಾನು ಮಜ್ಜಿಗೆ ಸಾಂಬಾರು ಹೇಗೆ ಮಾಡೋದು ಅಂತ ಫಟಾಫಟ್ ಅಂತ ತೋರಿಸ್ತೀನಿ. ಎಮರ್ಜೆನ್ಸಿ ಸಾಂಬಾರು ಅಂತಲೇ ಹೇಳ್ಬೋದು ಅದು. ಅಂದರೆ ಮಜ್ಜಿಗೆ ಇದ್ದರೆ ಮಾತ್ರ. ಸೊ ಅದಕ್ಕೆ ಮಜ್ಜಿಗೆ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡ್ಕೊಂಡು ಬರೋಣ ಏನೆಲ್ಲ ಬೇಕು ಮಜ್ಜಿಗೆ ಸಾಂಬಾರು ಮಾಡೋದಕ್ಕೆ. ಫಸ್ಟ್ಗೆ ಒಂದು ಚಿಕ್ಕ ಬಾಣಲಿ ತೊಗೊಂಡು ಅದಕ್ಕೆ ತಿಂಗ್ಳುಳ್ಳಿ ಕಾಳು ಅಂತ ಬರುತ್ತೆ, ವೈಟ್ ಕಲರು. ಎಲ್ಲರೂ ಮಜ್ಜಿಗೆಗೆ ಅದನ್ನೇ ಹಾಕೋದು, ಅಂದರೆ ಮಜ್ಜಿಗೆ ಸಾಂಬಾರಿಗೆ. ಅದನ್ನು ಹುರ್ಕೋಬೇಕು ಅಂದರೆ ಅದು ಎರಡು ಭಾಗ ಆಗೋ ಥರ ಫುಲ್ಲು ಕ್ರಿಸ್ಪಿ ಕ್ರಿಸ್ಪಿ ಆಗೋ ಥರ ಹುರ್ಕೋಬೇಕು. ಹುರ್ಕೊಂಡು ಅದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡು ವಿಸಿಲ್ ಹಾಕಿಸ್ಕೋಬೇಕು. ಒಂದೇ ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು. ಪ್ಲೈನ್ ಮಜ್ಜಿಗೆ ಸಾಂಬಾರು ಮಾಡ್ಬೋದು, ಬಟ್ ಈ ಥರ ಒಂದು ಕಾಳನ್ನು ಹಾಕ್ಕೊಂಡ್ರೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಒಂದು ವಿಸಿಲ್ ಹಾಕಿಸ್ಕೊಂಡು ನಾನು ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಕಾಯಿನ ನಾನು ಕಟ್ ಮಾಡ್ಕೋತಿದ್ದೀನಿ ಸಾಂಬಾರಿಗೆ ಅಂತ. ಜಾರ್ ತೊಗೊಂಡು ಮಿಕ್ಸಿ ಜಾರ್ಗೆ ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ. ಕಾಳು ಆಲ್ರೆಡಿ ವಿಸಲ್ ಆಗ್ತದೆ. ಅಷ್ಟರಲ್ಲಿ ನಾನು ಇದನ್ನು ಗ್ರೈಂಡ್ ಮಾಡ್ಕೋತೀನಿ. ಅಂದರೆ ಮಸಾಲೆ ಏನು ಬೇಕದು. ಜೀರಿಗೆನ ಹಾಕ್ಕೊಂಡಿದ್ದೀನಿ. ಅಂದರೆ ಸಾಂಬಾರಿಗೆ ಎಷ್ಟು ಬೇಕು ಅಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಕೊತ್ತಂಬರಿ, ಮಜ್ಜಿಗೆ ಇಷ್ಟೇ. ಆಮೇಲೆ ಖಾರಕ್ಕೆ ನಾನು ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಗ್ರೀನ್ ಚಿಲ್ಲಿ ಹಾಕ್ತಿಲ್ಲ, ಯಾಕಂದರೆ ಅದು ಗ್ಯಾಸ್ಟ್ರಿಕ್ ಅಂತ ನಾನು ಒಣಮೆಣ್ಸಿನ್ಕಾಯಿನ ಹಾಕಿ ರೆಡ್ ಕಲರ್ ಸಾಂಬಾರು ಮಾಡ್ತಾಯಿದ್ದೀನಿ ಗೈಸ್ ಇವತ್ತು ನಾನು. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡು ನಾನಿವಾಗ ಕೆಂಪು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ನೀವು ಬ್ಯಾಡ್ಗೆನಾದರೂ ಹಾಕೋಬೋದು, ಗುಂಟೂರು ಎರಡು ಮಿಕ್ಸ್ ಮಾಡಿಕೊಂಡು ಹಾಕೋಬೋದು.
ಸೊ ನೀವು ನೋಡಿ ಕಾಣಿಸ್ತಿದೆ. ಇಷ್ಟು ಖಾರಕ್ಕೆ ನಾನು ಒಣಮೆಣ್ಸಿನ್ಕಾಯಿನ ಬಳಸ್ತಾ ಇದ್ದೀನಿ. ಆಗಲೇ ತೋರಿಸಿದ್ನಲ್ಲ ಅದು. ಅದಕ್ಕೆ ಇದನ್ನು ಹಾಕ್ಕೊಂಡು
ಇವಾಗ ನಾನು ಅರಿಶಿನ ಸೇರಿಸ್ಕೋತಾ ಇದ್ದೀನಿ.
ಸಾಂಬಾರ್ ಪೌಡರ್, ಸಾಂಬಾರ್ ಪುಡಿ, ಅದನ್ನು ನಾನು ಒಂದು ಸ್ಪೂನ್ ಹಾಕ್ತೀನಿ. ಅಷ್ಟು ಸಾಕು.
ಸಾಂಬಾರು ಮಾಡೋದಕ್ಕೆ ಒಂದು ಕಡಾಯಿನ ಇಟ್ಕೊಂಡು ಅದು ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಒಗ್ಗರಣೆ ಹಾಕೋಬೇಕು. ಆ್ಯಸ್ ಯೂಶ್ವಲ್ ಎಲ್ಲರೂ ಯಾವ ಥರ ಹಾಕ್ತಾರೆ ಅದೇ ರೀತಿ. ನಾನಿಲ್ಲಿ ಮೇಜರಾಗಿ ಒಂದು ಮಿಸ್ಟೇಕ್ನ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಬಟ್ ನೀವು ಆ ಥರ ಮಾಡೋಕ್ಕೆ ಹೋಗಬೇಡಿ, ನಾನು ಏನು ಹೇಳಿದ್ದೀನಿ ಅದೇ ರೀತಿ ಮಾಡ್ಕೊಳ್ಳಿ. ಅಂದರೆ ಖಾರಕ್ಕೆ ಸ್ವಲ್ಪ ಮಿಸ್ಟೇಕಾಗಿ ನಾನು ಆಮೇಲೆ ಹಾಕ್ಕೊಂಡೆ. ಎರಡು ಸ್ಪೂನ್ ಎಣ್ಣೆ ಸೇರಿಸಿ ಇವಾಗ ಸಾಸಿವೆನ ಸೇರಿಸ್ತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಅದಕ್ಕೆ ಒಗ್ಗರಣೆಗೆ ಅಂತಲೇ ಒಂದು ಎರಡು ಅಷ್ಟೇ ಒಣಮೆಣ್ಸಿನ್ಕಾಯಿನೂ ಹಾಕೋತಾ ಇದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ಅದು ಬೇರೆಯೇ ಟೇಸ್ಟ್ ಕೊಡುತ್ತೆ ಒಗ್ಗರಣೆ.
ಆಗಲೇ ಹೇಳಿದ್ನಲ್ಲ, ನಾನು ಏನು ಮಿಸ್ಟೇಕ್ ಮಾಡಿದ್ದೆಪ್ಪ ಅಂತ ಅಂದರೆ ನಾನು ಖಾರಕ್ಕೆ ಈರುಳ್ಳಿನೇ ಹಾಕಿರಲಿಲ್ಲ. ಸೊ ಅದಕ್ಕಾಗಿ ನಾನು ಇವಾಗ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ತೊಗೊಂಡು ಅದರಲ್ಲಿ ಅರ್ಧ ಈರುಳ್ಳಿನ, ಅಂದರೆ ಮುಕ್ಕಾಲು ಭಾಗ ಈರುಳ್ಳಿನ ನಾನು ಖಾರಕ್ಕೆ ಹಾಕ್ಕೊಂಡು ರುಬ್ಕೊಂಡೆ. ಇನ್ನೊಂದು ಸ್ವಲ್ಪನ ನಾನು ಒಗ್ಗರಣೆ ಹಾಕೋತೀನಿ. ಹಾಗೆ ಮಜ್ಜಿಗೆ ಸಾಂಬಾರಿಗೆ ಟೊಮೆಟೊನ ಹಾಕೋದಿಲ್ಲ, ಮಜ್ಜಿಗೆನೇ ಇರುತ್ತಲ್ಲ ಹಾಗಾಗಿ.
ಸೊ ನಾನಿಲ್ಲಿ ಆಗಲೇ ಈರುಳ್ಳಿನ ಮರ್ತೋಗಿದ್ದೆ ಅಲ್ವಾ, ಅದಕ್ಕೆ ನಾನು ಸೇರಿಸಿದ್ದೀನಿ. ಇವಾಗ ನೆಕ್ಸ್ಟ್ ಇದಕ್ಕೆ ಇದು ಇಷ್ಟು ಖಾರನ ಸೇರಿಸ್ಕೊತಾ ಇದ್ದೀನಿ ಇವಾಗ.
ಖಾರ ಸ್ವಲ್ಪ ಹಸಿ ವಾಸನೆ ಎಲ್ಲ ತ ಹೋದ್ಮೇಲೆ ಅದಕ್ಕೆ ಮಜ್ಜಿಗೆನ ಸೇರಿಸ್ಕೊಳ್ಳಿ. ಮಜ್ಜಿಗೆ ಯಾವ ಥರ ಇರಬೇಕಂತ ಅಂದರೆ ತೀರಾ ಗಟ್ಟಿನೂ ಇರಬಾರ್ದು, ತೀರಾ ತೆಳುನೂ ಇರಬಾರ್ದು, ಹಾಗೆ ಹುಳಿನೂ ಇರಬಾರ್ದು, ತುಂಬ ಅದೇ ಸ್ವೀಟ್ ಸ್ವೀಟ್ ಥರ ಇರುತ್ತಲ್ಲ ಆ ಥರನೂ ಇರಬಾರ್ದು. ಮೀಡಿಯಮ್ ಆಗಿದ್ದರೆ ನೀವು ಅದನ್ನು ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ನೀರು ಸೇರಿಸ್ಕೊಂಡು ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ನಾನಿಲ್ಲಿ ಕಾಳನ್ನ ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಒಂದು ವಿಷಲ್ ಕೂಗಿಸ್ಬಿಟ್ಟು ಕಾಳು ಬೇಯಿಸ್ಕೊಂಡಿದ್ದೆ. ಅದನ್ನು ನೀರು ಸಪ್ರೇಟ್ ಮಾಡಿ ಇವಾಗ ಅದನ್ನು ಅದರೊಳಗೆ ಹಾಕ್ತಾಯಿದ್ದೀನಿ. ಮಜ್ಜಿಗೆ ಸಾಂಬಾರು ಅಂದರೆ ಎಲ್ಲರೂ ಮೂಗು ಮುರಿಯೋದೇ ಜಾಸ್ತಿ, ಬಟ್ ಒನ್ ಟೈಮ್ ತಿಂದರೆ ಚೆನ್ನಾಗೇ ಇರುತ್ತೆ. ಬಾಯಿ ಕೆಟ್ಟಿರುತ್ತಲ್ವ ಏನೇನೋ ತಿಂದು, ಹೊಸ್ದಾಗಿ ಏನಾದ್ರು ಸಾಂಬಾರು ತಿನ್ನಬೇಕು ಅಂದರೆ ನೀವು ಮಜ್ಜಿಗೆ ಸಾಂಬಾರು ತಿನ್ನಿ.
ನನಗೆ ಹಸಿರು ಮೆಣಸಿನ್ಕಾಯಿ ಸಾಂಬಾರು ಅಂದರೆ ತುಂಬ ಇಷ್ಟ. ಬಟ್ ಇವರೆಲ್ಲ ತಿನ್ನೋದಿಲ್ಲ, ಗ್ಯಾಸ್ಟ್ರಿಕ್ ಅಂತಾರೆ. ಹಾಗಾಗಿ ನಾನು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಮಜ್ಜಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಗಟ್ಟಿ ಇದೆ ಸಾಂಬಾರು, ಅದಕ್ಕೆ ನಾನು ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಏನು ಮಸಾಲೆ ಇರುತ್ತಲ್ಲ ಅದನ್ನೆಲ್ಲ ಸೇರಿಸ್ಕೊಬಿಡಿ, ತೊಂದರೆ ಇಲ್ಲ. ಎಲ್ಲರ ಮನೇಲೂ ಇದೇ ಮಾಡ್ತಾರೆ, ಅದಕ್ಕೆ ನಾನು ಇದೇ ಮಾಡ್ತಾಯಿದ್ದೀನಿ. ಕಲ್ಲುಪ್ಪನ್ನ ಸೇರಿಸ್ತಾ ಇದ್ದೀನಿ. ಇವತ್ತು ಮಂಡೇ ಅಲ್ವಾ, ಸ್ವಲ್ಪ ಜನ ತಿನ್ನಲ್ಲ, ಅದಕ್ಕೆ ನಾನು ಇದು ಮಾಡ್ತಾಯಿದ್ದೀನಿ. ಅಂದರೆ ನಮ್ಮತ್ತೆ ತಿಂತಾರೆ, ಅಂದರೆ ಸಂಜೆ. ಗೈಸ್, ಒಂದು ಸೆಕೆಂಡ್ ಹಿಂಗಾಯ್ತಂದರೆ ಫೋನ್ ಬಿದ್ದೋಗ್ಬಿಡ್ತು. ನಾನು ಅಂದ್ಕೊಂಡೆ ಫೋನೇ ಬಿದ್ದು ಹೊಡೆದೋಯ್ತು ಅಂತ, ಬಟ್ ಬೌಲ್ ಬಿದ್ದೋಗಿದ್ದು, ಅದರಿಂದ ಫೋನ್ ಬಿತ್ತು. ಸೊ ಏನಾಗಿಲ್ಲ. ಮಜ್ಜಿಗೆ ಸಾಂಬಾರು ಈ ಥರ ಇದೆ. ರೆಡ್ ಚಿಲ್ಲಿ ಹಾಕಿರೋದ್ರಿಂದ, ಅಂದರೆ ಒಣಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಈ ರೆಡ್ ಕಲರ್ ಇದೆ. ನೀವು ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ನಿಮಗೆ ಗ್ರೀನ್ ಕಲರ್ ಬರುತ್ತೆ. ಹ್ಞೂ ಘಮ ಘಮ ಅಂತಿದೆ. ಸೊ ಇದಾಯಿತು. ಇವಾಗ ನಾನಿಲ್ಲಿ ಆಗಲೇ ತೋರಿಸ್ದಾಗೆ ಇದೇ ಬೌಲಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ. ಅನ್ನ ಆಲ್ರೆಡಿ ಇದೆ, ಬೆಳಗ್ಗೆ ಮಾಡಿರೋದು. ಸೊ ಹಾಗಾಗಿ ನಾನು ಅನ್ನ ಮಾಡ್ಕೋತಿಲ್ಲ, ಮುದ್ದೆ ಸಾಂಬಾರು ಅಷ್ಟೇ ಮಾಡ್ಕೋತಾ ಇದ್ದೀನಿ. ಸಚಿನ್ ಬಂದಮೇಲೆ ಅವನಿಗೆ ಮಟನ್ ಸಾಂಬಾರನ್ನ ಬಿಸಿ ಮಾಡಿಕೊಡ್ತೀನಿ. ನಿನ್ನೆ ಮಟನ್ ಸಾಂಬಾರು ಮಾಡಿದ್ದು ಅದು ಹಾಗೇ ಇದೆ. ಅವನಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಅದನ್ನು ಬಿಸಿ ಮಾಡಿಕೊಡ್ತೀನಿ. ನಾನು ಕೂಡ ಅದನ್ನೇ ತಿಂತೀನಿ. ನಿಮ್ಗೆ ಅರ್ಥ ಆಗಿದೆ ಅನಿಸುತ್ತೆ ಇವಾಗ ಎಷ್ಟು ಈಸಿಯಾಗಿ ಇದು ಮಜ್ಜಿಗೆ ಸಾಂಬಾರನ್ನ ಮಾಡ್ಬೋದು ಅಂತ. ನೀವು ಮಾಡ್ಕೊಂಡು ಟ್ರೈ ಮಾಡಿ. ಬ್ಯಾಚುಲರ್ಸ್ ಆರಾಮಾಗಿ ಈ ಸಾಂಬಾರನ್ನ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಹುಷಾರಿರೋಲ್ಲ, ಜ್ವರ ಇರುತ್ತೆ, ಹೆವಿ ಮಸಾಲೆ ತಿನ್ನೋಕ್ಕಾಗೋದಿಲ್ಲ, ಅವರೆಲ್ಲ ಮಜ್ಜಿಗೆ ಸಾಂಬಾರನ್ನ ತಿಂದರೆ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ನಮ್ಮಮ್ಮ ಅವಾಗೆಲ್ಲ ನಮ್ಗೆ ಹುಷಾರಿಲ್ಲ ಅಂದರೆ ಮಜ್ಜಿಗೆ ಸಾಂಬಾರನ್ನ ಮಾಡಿಬಿಟ್ಟು ಕುಡಿಯೋಕೆ ಕೊಡೋರು, ಬೌಲ್ಗೆ ಹಾಕ್ಬಿಟ್ಟು ಸ್ವಲ್ಪ ಖಾರ ಖಾರವಾಗಿ ಮಾಡಿಬಿಟ್ಟು ಕುಡಿಯೋದಕ್ಕೆ ಕೊಡೋರು. ಕುಡಿದ್ರೆ ಸ್ವಲ್ಪ ಗಂಟ್ಲಲ್ಲಿ ಏನಾದರೂ ಕಿಚಿ ಕಿಚಿ ಎಲ್ಲ ಇದ್ದರೆ ಅದು ಹೋಗುತ್ತೆ ಅಂತ ಹೇಳ್ತಿದ್ರು. ಅದು ನಿಜಾನೇ ಆ್ಯಕ್ಚುಲಿ. ಸಾಂಬಾರು ಕುದೀತಾ ಇದೆ. ಆಮೇಲೆ ನಾನು ಇನ್ನೊಂದು ಟಿಪ್ಸ್ ಹೇಳೋದು ಮರ್ತೋದೆ. ಇದಕ್ಕೆ ಅಕ್ಕಿನ ಹುರಿದು ಅದನ್ನು ಪುಡಿಗೆ ಮಾಡಿ ಹಾಕ್ತಾರೆ. ಅಂದರೆ ನಿಮಗೆ ಫುಲ್ ತೆಳುವಾದರೆ ಮಸಾಲೆ ಕಮ್ಮಿ ಆಯಿತು, ನೀವು ಒಂದು ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಅಕ್ಕಿ ಹಿಟ್ಟನ್ನ ಬಳಸ್ಬೋದು, ಅದರಲ್ಲೇನು ತೊಂದರೆ ಇಲ್ಲ. ನಾನಿಲ್ಲಿ ಇದನ್ನು ಸ್ಕಿಪ್ ಮಾಡಿದ್ದೀನಿ ಅಕ್ಕಿ, ಯಾಕಂದರೆ ಮಜ್ಜಿಗೆ ಚೆನ್ನಾಗಿರೋದ್ರಿಂದ ಅಕ್ಕಿ ಏನು ನೆಸೆಸಿಟಿ ಇಲ್ಲ ಅನ್ನಿಸು, ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ನಿಮಗೆ ಏನು ಇನ್ನೂ ಎಕ್ಸ್ಟ್ರಾ ಏನಾದ್ರು ಫ್ಲೇವರ್ ಬೇಕು ಅಂದರೆ ಒಂದು ಸಲ ಅಕ್ಕಿನ, ಅಂದರೆ ಒಂದೇ ಒಂದು ಅರ್ಧ ಸ್ಪೂನಷ್ಟು ಅಕ್ಕಿನ ಹುರ್ಕೊಂಡು ಕೆಂಪಗೆ ಹುರ್ಕೊಬಿಟ್ಟು ಅದನ್ನು ಕೂಡ ಮಿಕ್ಸಿ ಹಾಕ್ಕೊಂಡು ರುಬ್ಕೊಳ್ಳಿ. ಅಂದರೆ ಮಸಾಲೆ ಜೊತೆನೇ ರುಬ್ಕೊಂಡು ಸಾಂಬಾರು ಒಳಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೇಡ ಅಂದರೆ ಸ್ಕಿಪ್ ಮಾಡಿ ಅಷ್ಟೇ. ಇವಾಗ ಮಜ್ಜಿಗೆ ಸಾಂಬಾರು ರೆಡಿ ಇದೆ. ಯಾರಿಗೆಲ್ಲ ಇಷ್ಟ ಆಯಿತು ಈಗಲೇ ನನ್ನ ಅಕೌಂಟ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸಪೋರ್ಟ್ ಮಾಡಿ ಅಷ್ಟೇ ಕೇಳ್ಕೊಡೋದು. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.